ಅರ್ಚನ ಮುನ್ಸೊಸೆ ಭಾಳ ಚಂದ ಅವಳ, ಅವಳ ಕೈನಾರು ಮುಟ್ಟಿ ಖುಷಿ ಪಡುಮ. ಏನಮ್ಮ ನೇಹ, ಒಂಚೂರು ಬರ್ತೀ ಹೊರಕ?
ಮೋದಿ ನನ್ನ ಮಗ ಒಳ್ಳೆ ಎಂಟ್ರಕ್ಕೆ ಹೋಗ್ದಂಗೆ ಹೋಗ್ತಾನೆ. ನೇಹ ಬಾ ಹೊರಕ್ಕ ಅಂತೇಳಿ ಐತಿ ಅವನ್ಗ.
ಏನಮ್ಮ ನೇಹ, ಆ ಕಡೆ ತಿರ್ಕೊಂಡು ಏನೋ ಯೋಚನೆ ಮಾಡಕತ್ತಿ, ಏನ್ ವಿಚಾರ?
ಅಯ್ಯೋ ನೆಟ್ವರ್ಕ್ ಹೋಗು. ಓ ನೀನು ದೊಡ್ಡತನೇ ಅಂತ ಮರ್ಯಾದೆ ಕೊಡ್ತೀವಿ. ನೇಹ ಬಾ ಹಂಗ ಹಿಂಗ ಅನ್ನಕ್ ನೀನೇ ನನ್ನ ಗಂಡಲ್ಲ. ಹ್ಞೂ ಏನಕ್ಕೆ ಹೋಗೋದಂಗೆ?
ಇಷ್ಟೈತಿ ಕೊಕ್ಕು ಜಯಮಂಗಿಲ್ದಿರೋದು ಈಕಿಗಿರೋದು. ಅವ್ರ ರಿಲೇಷನ್ ಅಂದ್ರೆ ಜಯಮಂಗ ಇವ್ರಿಗೆ ಎಲ್ಲ ಒಂದ ಕಂಡ ಅಲ್ಲ. ಹ್ಮ್ ಕಾಂದದವು ಅದಕ್ಕ ತುರಂಕರ ಅಷ್ಟ ಐತಿ.
ನೇಹ ಬಾರಮ್ಮ ಇಲ್ಲಿ ಏನಂದ್ ನೋಡಿ ನೀ ನೇಹ ಬಾ ಇಲ್ಲಿ ಅಂತ ಕೂಗ್ತಿ. ಓ ನೀನೇ ನಮ್ಮ ಮನೆಯವನ ಎದಕ್ಕೆ ಹಿಂಗೆ ಕೂಗ್ತಿ? ನೆಟ್ವರ್ಕ್ ಮಾತಾಡ.
ಅದು ಹಂಗಲ್ಲ ಕಣಮ್ಮ ನೇಹ, ನೀನು ಪ್ರೆಗ್ನೆಂಟ್ ಅಲ್ವಾ, ಕೈ ನೋಡಿ ಸಾಸ್ರೆ ಹೇಳಮ್ಮ ಅಂತ ಕೂಗ್ದಿ ನಾನು.
ಏನು ಹೇಳ್ತಿದ್ದೆ ಡಾಕ್ಟ್ರಪ್ಪ, ನಿಂಗೆ ಶಾಸ್ತ್ರ ಬೇರೆ ಹೇಳಕ್ ಬಂದದ? ಅಯ್ಯೋ ನಂಗೆ ಗೊತ್ತೇ ಇದ್ದಿಲ್ಲ ನೋಡು.
ಹ್ಞೂ ನೇಹಮ್ಮ, ನನ್ನ ಹೆಸರು ಸುಬ್ರಹ್ಮಣ್ಯ ಅಲ್ಲ, ಶಾಸ್ತ್ರ ಎಲ್ಲ ಬೇಸ್ ಕಲ್ತೀನಿ, ನಂಗೆ ಬರ್ತಾವ. ಹ್ಞೂ ಶಾಸ್ತ್ರ ನಂಗೆ ಬರುತ್ತಾ ಬರುತ್ತಾ ಶಾಸ್ತ್ರ ಹೇಳಕ್ ಬರುತ್ತಾ, ಕೈ ಕೊಟ್ಟು ನೋಡು, ಶಾಸ್ತ್ರ ಹೇಳ್ತೀನಿ ನಾನು.
ತಕಳಿ ತಕಳಿ ಕೈ ನೋಡಿ ಶಾಸ್ತ್ರ ಹೇಳ್ರಿ ಹೇಳ್ರಿ. ನಾನು ನನ್ನ ಗಂಡ ಎಷ್ಟು ಚೆನ್ನಾಗಿರ್ತೀವಿ ಎಲ್ಲನೂ ಹೇಳಿ, ಸ ಸ- ತಾತ ಎಲ್ಲನೂ ಹೇಳ್ರಿ.
ಏ ನೀನು ಹಗ್ಲೆಲ್ಲ ತಾತ ತಾತ ಅನ್ಬೇಡವ್ವ, ಮಾಮ ಅನ್ಬಿಡು.
ಮಾವ ಅನ್ನೋದು ನನ್ನ ಗಂಡವ್ರ ಅಪ್ಪನ್ನ, ಅದು ಬಿಟ್ರ ನಮ್ಗೆ ಮದುವೆ ಆಗೋನ್ನ. ಓ ನಾನ್ಯಾಕೆ ಮಾಮ ಅಂತ ಕರೀಲಿ ನಿನ್ನ? ನಾನು ಕರೆಯಕ್ಕಿಲ್ಲ ಕಣ. ಹ್ಞೂ ಶಾಸ್ತ್ರ ನೋಡ್ತೀನಿ ಅಂತ ಹೇಳ್ಬಿಟ್ಟು ಮಾಮ ಅಂತ ಕರಿಯಂತಿ, ನಾನು ಕರೆಯಕ್ಕಿಲ್ಲ, ನೀನು ತಾತನಿಯೇ.
ನಮಗೂ ಅಂತ ಕಾಲ ಬರೋವರೆಗೂ ಏಳನೇ ಪುಟ್ಟಿಗೆ ಬೆಳೆಸ್ಕೊಳ್ಳೋವರೆಗೂ ತಾತನಾರು ಕಳ್ಕೊಳ್ಳಿ, ಅಜ್ಜನಾರು ಕಳ್ಕೊಳ್ಳಿ. ಆಮ್ಯಾಗ ಮಾಮ ಅನ್ಸೋದು ಗೊತ್ತು, ಗಂಡ ಅನ್ಸೋದು ಗೊತ್ತು, ನನಗೆ ಗೊತ್ತೈತಿ ಈಕೆ ಕೈಯಾಗ ಹೆಂಗ ಅನಿಸ್ತೀನಿ ಅಂತೇಳಿ. ಹಂಗ ಮಾಡ್ಕೊಂಡ ಮಾಡ್ಕೊಂಡ ತಾನೇ ಅರ್ಚನಮ್ಮ ನಮ್ಮ ಮನ್ಯಾಗ ಪೀಠಕಂದ ಏಳು ಮನ್ಯಾಗ ಇರೋದು ನಾನು. ಊಟ ತಿಂಡಿ ಎಲ್ಲ ಇಲ್ಲೇ ತಿಂತಿರೋದು, ಈಕೇನು ಮಾಡ್ಕೊಳ್ಳೋದು ಇಷ್ಟೊತ್ತು.
ಏನ್ ಡಾಕ್ಟ್ರಪ್ಪ ಆ ಕಡೆ ತಿರ್ಕೊಂಡು ಏನೋ ಮಾತಾಡಕತ್ತಿ, ಏನೋ ಯೋಚನೆ ಮಾಡಕತ್ತಿ, ಅದೇನೇ ಅಂತ ಹೇಳ.
ಏನಿಲ್ಲ ಕುಸೆ, ನೀನು ನನ್ನ ತಾತ ಅಂತಾನೆ ಕರಿ. ಕೊಡು ಕೊಡು ಕೈ, ಏನು ಶಾಸ್ತ್ರ ಹೇಳ್ತೀನಿ ಕೊಡು.
ತಕಳಿ ತಕಳಿ ಕೈ ಮುಂದೆ ಇಟ್ಟಿನಿ, ನೀವು ಶಾಸ್ತ್ರ ಹೇಳ್ರಿ. ನಾನು ನನ್ನ ಗಂಡ ಹೆಂಗಿರ್ತೀವಿ, ಅನ್ಯೋನ್ಯವಾಗಿರ್ತೀವಲ್ಲ, ಚೆನ್ನಾಗಿರ್ತೀವಲ್ಲ ಎಲ್ಲ ಹೇಳ್ಬಿಡಿ ನಂಗೆ. ನಾನು ಕಂಟಿಗೆ ಗಂಡು ಪಾಪ ಹೋಗುತ್ತಲ್ಲ, ಹೆಣ್ಣು ಪಾಪ ಹೋಗುತ್ತಾ ಎಲ್ಲನೂ ಹೇಳಿ. ಆಮ್ಯಾಗ ನನ್ನ ಕಂಟಿ ಹತ್ರ ಹೇಳ್ಕೊಂಡು ನಗಕ್ ಚೆನ್ನಾಗಿರುತ್ತಾ, ನನ್ನ ಕಂಟಿ ಕುಸ ಪಡ್ತಾನ, ಖುಷಿ ಖುಷಿ ಪಡ್ತಾನ.
ಆಹಾ ಆಹಾ, ನಿನ್ ಕೈಯಾಗ ರಾಜಯೋಗ ಐತಮ್ಮೋ, ರಾಜ್ಕುಮಾರ್ ಅಂತ ಮಗನ್ ಪಡಿತೀನಿ ನೀನು. ಒಳ್ಳೆ ಕೈ ನಿಂದು. ಓಹೋ, ಇಂಥ ಕೈ ಯಾರ ಹತ್ರನೂ ಇಲ್ಲ ಬಿಡು.
ಅಲ್ಲ, ಈ ನೇಹ ಸುಬ್ರಹ್ಮಣ್ಯನ್ ಜೊತೆ ಏನ್ ಮಾಡ್ತಾಳ? ಕೈ ಕೈ ಬೇರೆ ಹಿಡ್ಕೊಂಡವ್ರ ಎದಕ್ಕ ಕಾಣೆ? ಮರೆಯಾಗ ನಿಂತ್ಕೊಂಡ್ ಕೇಳಿಸ್ಕಮ್ಮ ಏನ್ ಮಾತಾಡ್ತಾರ ಅಂತೇಳಿ.
ಹೌದಾ ಹೌದಾ, ರಾಜ್ಕುಮಾರ್ ಅಂತ ಮಗ ಬರ್ತಾನ, ಹೇಳಿ ಹೇಳಿ ಸುಬ್ರಹ್ಮಣ್ಯವರೇ. ತಾತ ತಾತ ಹೇಳು ಹೇಳು, ಇನ್ನ ಏನೇನೈತಿ?
ಇದೇನ ಏನೋ ರಾಜಯೋಗ ಐತಿ, ಮೊಮ್ಮಗ ಉಡ ಮಗ ಉಡ್ತಾನ ಅಂತ ಏನೇನೋ ಬೊಗಳ್ತಾನ. ಓ ಏನೋ ಕಿತಾಪತಿ ಮಾಡ್ತಾವನ, ಹಂಗ ಕೈ ಕಾಲೆಲ್ಲ ಮುಟ್ಕಂತಾವನ, ಕಾಲಾಗ ಕಾಲಾಗ ಕೈಯಾಗ. ಅಯ್ಯೋ ಅಲ್ಕಟ್ ನನ್ ಮಗನ, ನೀನು ಉದ್ದಾರ ಆಗಕ್ಕಿಲ್ಲ ತಕೋ, ನಿಂದು ಒಂದ್ ಜನ್ಮವ. ಅಯ್ಯಯ್ಯಯ್ಯ, ಭಗವಂತ ಯಾವ್ದ್ರ ಸೃಷ್ಟಿ ಮಾಡ್ಬಿಟ್ನಪ್ಪ ನಿನ್ನ.
ಹೂನ ಮನೆ ಹಾ ಹ್ಞೂ, ನಿನ್ಗ ರಾಜಯೋಗ ಐತಿ, ಒಳ್ಳೆ ಗಂಡ ಮಗ ಹುಡ್ತಾನ, ಇಲ್ಲ ಅವಳಿ ಜೋಳಿ ಮಕ್ಳಾಯ್ತವ, ಒಳ್ಳೆಯವನೇ ಹುಡ್ತಾನ. ಕಂಟಿ ಹೆಂಗ ಇರ್ತಾನ ನೋಡು ಮಗ ಮಾತ್ರ ಗತ್ತಾಗಿ. ಓ ಒಳ್ಳೆ ಹುಡುಗನ ತಗಂತಿ ತಗ.
ಏ ಏ, ಎತ್ತೆ ಮೇಕ ಕೈನ ಎತ್ತೆಯ. ಓ ಏನ್ ಬೆನ್ಗಿನ್ನೆಲ್ಲ ಸವರಕತ್ತಿ? ಓ ಮಾತಾಡೋನು ಹಿಂಗ ಮಾತಾಡು, ಅದನ್ ಬಿಟ್ಟು ಮೈಗೆ ಮುಟ್ಟಿ ಬೆನ್ನೆಲ್ಲ ಎದಕ್ ಸವರ್ತಿ? ಓ ಎತ್ತು ಸುಮ್ಕ.
ಅಯ್ಯಯ್ಯೋ, ಕೂಸಿ ಹೊಡ್ಕೊಂಡು ಮೈಕಾಲೆಲ್ಲ ಮುಟ್ತಿದೆ, ಗೊತ್ತಾಗ್ಬಿಡ್ತಾ ಈಕೀಗ.
ಏತೆ ಸುಮ್ಕ ಎಷ್ಟೊತ್ತು ಅಂತ ಕೈ ಹಿಡ್ಕಂತಿ ಎತ್ತೆ? ಓ ಬೆನ್ನ ಸವರ್ಕೊಂಡು ನಿಂತವನ. ಹುಡುಗಿರಂದ್ರೆ ಏನ್ ತಿಳ್ಕೊಂಬಿಟ್ಟು ಎತ್ತೆ?
ಇಂಥವ್ರಿಗೆಲ್ಲ ಸರಿಯಾಗಿ ಒತ್ತಿ ಬುದ್ಧಿ ಕಲ್ಸು ನೇಹ. ನಾನು ಅಲ್ಲಿಂದ ನಿಂತ್ಕೊಂಡು ನೋಡ್ತಾವನು, ಏನೋ ಶಾಸ್ತ್ರ ಹೇಳ್ಕಂತ ಮೈಗೆ ಎಲ್ಲ ಮುಟ್ಟಕತ್ತಾನ. ಓ ಒಟ್ಟಿಗೆ ನನ್ನ ತಿಂತಾನೆ, ಬೇರೆ ಏನಾರು ತಿಂತಾನೆ ಅವನು ಹೊಲ್ಕಟವನು. ಸರಿ ಸರಿಯಾಗಿ ಹೊಡಿ, ಕಪ್ ಕಪ್ಪಲ್ಗು ಇವನ್ಗ.
ಅಯ್ಯಯ್ಯೋ, ಇದು ಲಕ್ಷ್ಮಿ ವಯಸ್ಸಲ್ಲಪ್ಪ, ಲಕ್ಷ್ಮಿ ಬಂದು ನೋಡ್ಬಿಟ್ಟವಳ. ಅಯ್ಯಯ್ಯೋ, ನನ್ ಗುಳ್ಗಾಲ್ ಇಲ್ಲ ಇವತ್ತು. ಏ ನಾನೆಲ್ಲ ಕೈ ಹಾಕಿದ್ದಾನೋ ಬಿದ್ಗಿದ್ಬಿಟ್ಟನಂತ ಎಲ್ಲೋ ಕೈ ಹೋಗಿದ್ದಾನೋ. ಓ ಅದಕ್ಕೆ ಸಾವಿರ್ತಿ ಪಾವರ್ತಿ ಅಂತಿ. ಓ ನನ್ಗ ಚಿಂದಂತ ಎಂಟಿ ಇಟ್ಕೊಂಡು ನೀನ ನಾನ್ಯಾಕೆ ನಿಮ್ಮ ಮನೆಗೆ ಬರ್ಲಿ ನಿನ್ನ ಮುಟ್ಟಕ? ಓ ಏನ್ ರತಿ ಮನ್ ಮಾತಿ ಥರ ಆಡ್ತೀಯಲ್ಲ.
ಈ ಲಕ್ಷ್ಮಿ ಯಾಕೆ ಇಲ್ಲಿ ನಿಂತ್ಕೊಂಡು ಜಗಳ ಮಾಡ್ಸಕತ್ತಾಳ? ಏನ್ ವಿಚಾರ ಐತಿ?
ಬಂದಿ ಅರ್ಚನಮ್ಮ, ಬಾಯ್ಲಿ ಬಾರಿಲಿ ಡಾಕ್ಟ್ರಮ್ಮ, ನಾನೇನಾರು ಈಕಿನ ಮುಟ್ಟಿನ ಬುಟ್ಟಿನ ಕೇಳ್ಬಾರ ಇಲ್ಲಿ. ಹಾ ಅದಕ್ಕೆ ಆ ಲಕ್ಷ್ಮಿನೂ ಗೊತ್ತಾಳ ಸಾಕ್ಸಿಗ. ನಾನು ಕೈ ನೋಡಿ ಸಾಸ್ರೆ ಹೇಳಿ ಅಂತ ಈಕೆ ಅಂದದ್ಕ ನಾನು ನೋಡಕತ್ತಾನಿ. ನೋಡ್ಕೊಂಡು ಕೆಳಗ್ ಬಿದ್ದೈತಿನಲ್ಲ ಅಂದ್ಬಿಟ್ಟು ಏನೋ ಕೈ ಎಲ್ಲೋ ಹಿಂದಕ್ಕೆ ಹೋಗ್ಬಿಡ್ತು ಬೆನ್ನತ್ರಕ. ನೀನ್ ನನ್ನ ಕೈ ಸವರ್ತಿ ಮಾಡ್ತಿ, ನೀನ್ ಮುದಿ ಹಂಗ ಹಿಂಗ ಅಂತಾಳೆ ಈಕಿ.
ಯಾವಳಪ್ಪ ಅಂದಳು, ಯಾವಳ ಅಂದಳು ನೀನಂತ ಕೆಲಸ ಮಾಡ್ತೀಯ ಅಂತೇಳಿ. ಓ ಇವಳ್ದೆ ಕುಮ್ಮತ್ತಿರುತ್ತೆ ಈ ಲಕ್ಷ್ಮಿನೇ ಅನ್ಕೊಟ್ಟಿರ್ತಾಳ ತಕ ಇವಳು. ಓಹೋ ಭಾರಿ ಸಾಮಾನ್ಯದಳಲ್ಲ ಇವಳು. ಹೇಳ್ಮೇಡ್ರಿ ಹೇಳ್ಮೇಡ್ರಿ ಇವಳು. ಹಾ ಮಂದಿ ಮನೆದು ಏನೈತಿ ಅಂತ ಅನ್ಕಂತ ಬರ್ತಾಳ. ನಮ್ಮ ಮನೆಗೆ ಯಾಕೆ ಬಂದಾಳ ಇವಳು? ಹಾ ಮಂದಿ ಮನೆಗೆ ಹೇಳ್ಬಿಟ್ಟು ಕೇಳ್ಬಿಟ್ಟು ಬರ್ಬೇಕು ಅನ್ನೋದು ಇಷ್ಟು ಅರಿವಿಲ್ಲ. ಮಂದಿ ಮನೆ ಒಳಕ ಸುಮ್ಮನೆ ಬಂದ್ಬಿಡೋದೇನ ಈಕೆ?
ಏ ಡಾಕ್ಟ್ರಮ್ಮ, ಸುಮ್ಮನ ನಂಗ ಗೊತ್ತಿಲ್ದಂಗ ಕ್ಯಾಣ ಹತ್ತಿಸ್ಕೊಳ, ನಾನು ಬಡ್ದಿಕ್ಬಿಡ್ತೀನಿ ನೋಡು ನಿನ್ಗ. ಸಿಂಗರ್ ಇದು ಇದು ಮಾಡಿದಂತಲ್ಲ, ಹಾ ಇದನ್ನ ಏನಪ್ಪಾ ಡೆತ್ ಸರ್ಟಿಫಿಕೇಟು ಅದನ್ನ ಇಸ್ಕೊಂಡು ಮಾಡ್ಕೊ ಬಂದಿ, ಕೊಡಿಲಿ ಅದನ್ನ ನನ್ಗ. ಓ ಡೇ ಸತಗೋರ ಎಂಬ ಡೆತ್ ಸರ್ಟಿಫಿಕೇಟ್ ಕೊಟ್ಟಿಯಲ್ಲ, ಅದನ್ನ ನಿನ್ನ ಹತ್ರನೇ ಇಟ್ಕೊಂಡಿದಂತ ಲೌಡಿ ಮುಂಡೆ ನೀನು ಕೊಡು.
ಏ ಅಲ್ಲ ಕಣೆ, ಯಾವಾಗಲೇ ಬದುಕಿರೋಳ್ದು ಯಾವಾಗಲೇ ಮಾಡಿ ನಾನು. ವಾ ಈಗ ಬದುಕು ಬಂದಾಳಲ್ಲ, ಎದಕ್ಕಂತದು?
ಅದು ಎದಕ್ಕಾರು ಅಲ್ಲಿ ನೀನ್ ಮಾಡಿದೆ ತಾನೇ ಅವತ್ತು, ಕೊಡು. ಹ್ಞೂ ಇಲ್ದ ನಾಟಕ ಮಾಡ್ಬೇಡ. ನೀನ್ ಹಂಗಾದ್ರೆ ಇಟ್ಕೊಂಡಿರ್ತೀಯನ ನನಗೆ ಗೊತ್ತೈತೆ. ಸಾವುಕಾರಪ್ಪನ ಹತ್ರ ಮೊನ್ನೆ ಮೊನ್ನೆ ಅನ್ನಂತ ನನ್ನ ಹತ್ರ ಡೆತ್ ಸರ್ಟಿಫಿಕೇಟ್ ಹಂಗೆ ಆಯ್ತಾ ಕೊಡ್ತೀನಿ ಕೊಡ್ರಿ ಬರ್ರಿ ಅಂತೇಳಿ ಕೊಡು. ಮತ್ತ ಅದೇನ್ ಮಾಡ್ಸಿ ಬುಟ್ಟಿ ಏನಂತ ಬರ್ದಿ ನಾವು ನೋಡ್ಬೇಕು ಒಂಚೂರು.
ಏ ಮುದಿ ನನ್ನ ಮಗನ, ನಮ್ಮ ಮತ್ತೊಂದು ಗಾಡದಂಗ ನನ್ನೊಂದು ಕಾಡಕ್ಕೆ ಬರ್ತೀನಿ ಅಂದ್ರೆ ಮೆಟ್ಟ ಮೆಟ್ಟಾರಿ ಮಟ್ಕ ಹೊಡಿಯೋದು. ಓ ಏನೋ ನೋಡಕ್ ಮೆತ್ಕೊಳ್ಳೇನೆ ಅಂತ ತಿಳ್ಕೊಂಬಿಟ್ಟಿಯೇನೋ. ಹಾ ಶಾಸ್ತ್ರ ನೋಡ್ತೀನಿ ಅಂದ್ಬಿಟ್ಟು ಕೈಯ ಕರ್ದ್ಬಿಟ್ಟು ಕೈ ಇಸ್ಕೊಂಬಿಟ್ಟು ನಾಟಕ ಮಾಡ್ತೀಯೇನ? ಒದ್ರ ಚೇರಿಂದ ಕೆಳಕ್ ಕಳ್ಕೊಂಬಿಡ್ಬೇಕು. ಒದ್ ನೋಡ್ಲಾ ಒದಿಲ್ಲ ಒಂದ್ಸರಿ.
ಏಯ್ ನಿಮ್ಮ ಅತ್ತೆ ಅಲ್ಲ ಅವ್ರು ನಿನ್ ಗಂಡಂಗೆ ಹೇಳಿದ್ರೆ ಯಾರು ನಂಬಕ್ಕಿಲ್ಲ ನಾನು ನಿನ್ ಮೈ ಮುಟ್ಟಿನಿ ಅಂತೇಳಿ. ಯಾರ ಹತ್ರ ಹೇಳ್ಕಂತಿ? ಹೋಗಿ ಹೇಳ್ಕೊಂಡ್ ಬರೋಗು. ಓ ಅವಾಗ ಮಾತಾಡು, ಯಾರು ನಂಬ್ತಾರ ನಿನ್ ಮಾತಾ? ಓ ಬಂದ್ಬಿಟ್ಲಿ ಇಲ್ಲಿ ಮಾತಾಡ್ಕೊಂಡು ಕಿಸ್ಕೊಂಡು ಹೋಗಿ ಸುಮ್ಕ ಕಂಡೀನಿ ನಿನ್ನಂತ ಹೆಣ್ಮಕ್ಳು ನನ್ನ ಹತ್ರ ಎಷ್ಟು ಜನನು. ಓ ಬಂದ್ಬಿಟ್ಲು.
ದೇವ್ರ ಹೆಸ್ರು ಇಟ್ಕೊಂಡಿಯ, ಅದ್ರಾಗ ಬೇರೆ ಶಾಸ್ತ್ರ ಬೇರೆ ಹೇಳ್ತೀನಿ ಅಂದ್ಬಿಟ್ಟು ಕೈ ಹಿಡ್ಕಂತೀನಿ. ನಾಚ್ಕಿಲ್ದವನ ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಒಟ್ಗ ಅನ್ನ ತಿನ್ನಕ್ಕಿಲ್ಲ ಬಿಡು ನೀನು. ಹೇಳ್ತೀನ ನನ್ನ ಮಕ್ಕಳು ನೀವು ತು ಒಟ್ಗ ಅನ್ನ ತಿಂದಿರ ನೀವು. ಯಪ್ಪ ಯಪ್ಪ ಯಪ್ಪ. ಏ ಬತ್ಕೊಳ್ಳೆ ಅಂತ ಗೊತ್ತಾದ್ಮ್ಯಾಗ ನಾನೇ ಅರ್ದಿ ಒಲೆಗೆ ಹಾಕ್ತೀನಿ, ನಾನೇ ಇಟ್ಕೊಳ್ಳಿ ಅದನ್ನ. ಓ ಇದೊಳೆ ಚಂದ ಐತು ಕಣ, ನೀನೇ ಅದಕ್ಕೆ ನನ್ನ ಹತ್ರ ಕೇಳ್ತಿ. ಮುಚ್ಕೊಂಡು ಹೋಗ್ತೀರ ಬಂದ್ಬಿಟ್ಲು ಈಕೆ.
ಹ್ಞೂ ಡೆತ್ ಸರ್ಟಿಫಿಕೇಟ್ ಮಾಡಿಸಿ ಅಲ್ಲ ಹಾಸ್ಪಿಟ್ಲಾಗ ತಗೊಳ್ಳೋದು ನನಗೆ ಗೊತ್ತೈತಿ. ಎಷ್ಟೇ ತಾರೀಕು ಸತ್ತಿರೋದು ಅಂತ ಹೇಳಿದ್ರ ತಕೊಡ್ತಾರ. ನಿನ್ನ ಹೆಸರು ಅಲ್ಲಿ ಸಿಗ್ನೇಚರ್ ಇರ್ಬೇಕಲ್ಲ, ಕೈ ಕೈ ಮುರಿದು ಬಿಡ್ತೀನಿ ತಿಳ್ಕ ನಮ್ಮಮ್ಮವ್ರಿಗೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ಆಗ್ಬೇಕ? ನೀನೇ ಮಾಡಿದ್ದು ಲೌಡಿ ಮುಂಡೆ ನನ್ ನನಗೆ ಗೊತ್ತೈತಿ. ಅದೇನಾರು ಅಮ್ಮವ್ರ ಮುಂದೆ ತಿಳಿಸ್ಬೇಕಲ್ಲ ಈ ಲೌಡಿ ಮುಂಡೆ ಮಾಡಿರೋದು ಅಂತೇಳಿ. ಅಮ್ಮರು ಬಾಳ್ ನಂಬ್ತಾರ ನಿನ್ನ, ಅದಕ್ಕ ತೋರ್ಸಕ ಅಂತೇಳಿ ಇಟ್ಕೊಂಡಿನಿ. ಏನೇ ಹಾ, ಆದ್ರೂ ಒಂದ್ ಮಾತು ಹೇಳ್ತೀನಿ ಕೇಳ. ಈ ಕಳ್ಳನ್ ಮಗ ಅವನಲ್ಲ, ಇಲ್ಲಿ ನಿಂತವನಲ್ಲ, ಕುಂತವನಲ್ಲ, ಇಲ್ಲಿ ಕಳ್ಳನ್ ಮಗ ಅವನು ಮಾತ್ರ ಯಾವತ್ತೂ ನಂಬಕ್ ಹೋಗ್ಬೇಡ. ಅವನು ಹುಡುಗಿರ್ ಸೋಕಿ ಜಾಸ್ತಿ, ಹೆಂಗಸ್ರು ಮಕ್ಳು ಅಂತ ಬಿಡಕ್ಕಿಲ್ಲ ಅಂತ ಅಲ್ಕಟ್ ಸುಳ ಮಗ ಅವನ ಅವನು. ಅವನೇನು ಯೋಚನೆ ಮಾಡಕ್ ಹೋಗ್ಬೇಡ, ಸರಿ ಏನ? ಕೈಗೆ ಕೊಡು, ಕೈ ಮುಡ್ತೀನಿ ಬಿಡ್ತೀನಿ ಅಂದ್ರೆ ಕೊಡ್ಬೇಡ ಅಂತ. ಬೇಕಾದ್ರೆ ಕೈ ಕೊಟ್ರ ಇದು ಬೆರಳು ಕೊಟ್ರ ಆಸ್ತಾನ ನುಂಗ ಜಾತಿ ಒಂದು.
ಬಿಡೆ ಲಕ್ಷ್ಮಿ ಅಕ್ಕ, ಇವಾಗಲೇ ನೋಡ್ತಾವನಿಯಲ್ಲ ಕೈ ಅವನಿಗೆ ಬಾ ಸಾಸ್ರ ಹೇಳ್ತೀನಿ, ನಿನ್ ಗಂಡು ಮಗ ಹೋಗುತ್ತೆ ಹೆಣ್ಮಗ ಹೋಗುತ್ತೆ ಅಂದ್ಬಿಟ್ಟು ಕರೆದ್ಬಿಟ್ಟು ಕೈ ಇಸ್ಕೊಂಬಿಟ್ಟು ನಮ್ಮ ಅತ್ತ ಬಂದ ತಕ್ಷಣ ಹೆಂಗ್ ಮಾತಾಡ್ತಾನ, ಇಲ್ಲ ನಿನ್ ಸೊಸೆನ ಕೈ ಕೊಟ್ಲು ಹಂಗ ಹಿಂಗ ಅಂತೇಳಿ. ನಾನು ಕೈ ಕೊಡಕ್ಕೆ ನನಗೇನು ಹುಚ್ಚೇನ ಆತಂಗ? ಓ ಹುಚ್ಚ ನನ್ನ ಮಗ, ಮುದಿ ನನ್ನ ಮಗ, ಎಷ್ಟೈತಿ ನೋಡ ತೀಟೆ ಇವನ್ಗ. ಥೂ, ಇವಂದು ಒಂದು ಜನ್ಮವ.
ಡಾಕ್ಟ್ರಮ್ಮ ನಿಮ್ಮ ಮನೆ ಅಕ್ಕ ನನ್ನ ಕೂಗ್ಬಿಟ್ಟು, ಏ ನಿಮ್ಮ ಮನೆ ಇದ್ದಂಗಪ್ಪ ಹಂಗ ಹಿಂಗ, ನನ್ನ ಸೊಸೆ ನಿನ್ ಸೊಸೆ ಇದ್ದಂಗ ಅಂತ ಹೇಳ್ಬಿಟ್ಟು ಕರೆಸ್ಬಿಟ್ಟು ಎಂತೆಂತ ಮಾತಾಡ್ತೀನಿ ನೋಡ. ನಿನ್ ಸೊಸೆ ಕೈಲಿ ಹೆಂಗ ಅನಿಸ್ತಿ? ನಾನು ಅದಕ್ಕೆ ಅಲ್ಲಿಂದ ಇಲ್ಲಿ ಗಂಟೆ ಬರ್ಬೇಕು ನಿಮ್ಮ ಮಟ್ಟಿ ತಕ. ನಮ್ಮ ಮಟ್ಟಿಯಾಗ ಇದ್ರ ಆಯ್ತಪ್ಪ.
ನೀನು ನಮ್ಮ ಮಟ್ಟಿ ತಕ್ ಬಾ ಅಂತಂದಿದ್ವಾ? ಅಲ್ಲೇ ಇದು ಬಿಡು, ಬರಕ್ ಹೋಗ್ಬಾರ್ದು. ನಿಮ್ಮಂತವ್ರು ಎದಕ್ ಬರ್ತೀರಿ? ಹಾ, ನಮ್ಮ ಅತ್ತೆನ ಕರಿತಾಳ, ಬುದ್ಧಿ ಇಲ್ಲ ನಮಗ್ ಬುದ್ಧಿ ಇಲ್ಲೇನ? ನೀನಂತವನು ಏನು ಎತ್ತ ಅಂತ ಎಲ್ಲನೂ ಗೊತ್ತಾಯ್ತೈತಿ. ಓ ನೀನೇ ಕೈ ಹಿಡ್ಕೊಂಬಿಟ್ಟು ಹಾ ನಾನು ಕೊಟ್ಟಿದ್ದೀ ಅದಕ್ಕೆ ಹಿಂಗೆ ಅಂದ್ಲು ಬಿಟ್ಲು ಅಂತೇಳಿ ನಾಟಕ ಮಾಡ್ತಿ. ಓ ನಿನ್ ಕಂಡಿನಿ ಹೋಗಯ್ಯ ನೀನ. ಏನೇ ಹಾ ಮುಚ್ಕೊಂಡಿತ್ತಕ್ ತಿರ್ಕಂತೀಯ, ಒದ್ಬಿಡ್ಲ ನಿನ್ನ. ಏನ್ರಿ ಅತ್ತೆಯವರ ಎದಕ್ಕೆ ಹೋಗಕತ್ತೀರಿ? ಅಭಯ ಕೆಟ್ಟೋನು ಅಂತಂದ್ರೆ ಎದಕ್ಕೆ ನನ್ನ ಮೇಲೆ ರೇಗಾಡಕತ್ತೀರಿ ನೀವು? ಓ ಇದೊಳ್ಳೆ ಚಂದ ಐತು ಕಣ ನಿಮ್ದು. ಇದು ನಂದು ಮನೆ ಕಣೆ, ನಾನು ಇಷ್ಟ ಬಂದವ್ರು ಕರಿತೀನಿ, ನಾನು ಇಷ್ಟ ಬಂದವ್ರು ಬಿಡ್ತೀನಿ. ನೀನೇನು ಕರ್ಕೊಂಡಿದ್ದಿ? ಸೊಸೆಯಾಗಿ ಬಂದು ಒಂದು ಮೂರು ದಿನ ಆಗಿಲ್ಲ, ಒಂದು ಒಂದು ಹತ್ತು ಇಪ್ಪತ್ತು ದಿನ ಆಗ್ಲಿ, ಯಾಕಿನ್ ಕರ್ಕೊಂಡಿದ್ದಿ? ಹಾ ಲಕ್ಷ್ಮೀ ಎದಕ್ಕೆ ನಮ್ಮ ಮನೆ ಬಾಗ್ಲು ಒಂದಿನ ಕಾಲಿಡ್ದೈತಳು, ಇವತ್ತಿಟ್ಟಾಳ. ಏನೋ ಕೇಳ್ಕೊಂಬರ ರೂಪ್ತಾಗ ನೀನು ನೋಡಕ ಬಂದಾಳ ಅನ್ನೋ ನನಗೆ ಗೊತ್ತೈತಿ, ನೀನೇ ಕರ್ದಿರ್ತಿ.
ಅರ್ಚನಮ್ಮ, ನಿನ್ ಸೊಸೆಗ ಬಂದವ್ರಿಗೆ ಹೆಂಗ್ ಬುದ್ಧಿ ಕಲ್ ಇದು ಮರ್ಯಾದೆ ಕೊಡ್ಬೇಕು ಅನ್ನೋದ ಕಲ್ಸು ಫಸ್ಟು. ಓ ಇಲ್ಲ ಅಂದ್ರ ಮಂದಿ ಜೊತೆ ಸೇರ್ಕೊಂಡು ಹಾಳಾಗೋಯ್ತಳ.
ಏ ಮುದಿ ನನ್ ಮಗನ, ಮಂದಿ ಗಿಂದಿ ಅಂದಿ ಅಂದ್ರೆ ಎತ್ತಿ ಎಕ್ರು ಸೆದ್ದಾಗೋದು ಬಿಡ್ತೀನಿ ನೋಡು. ಓ ಬಾಳ್ ಮೆತ್ಕಿದ್ದಷ್ಟು ನಿನ್ ನಾಟಕನೇ ಆಗ್ಬಿಡ್ತು.
ಏನೋ ಏನೋ ಏನ್ ಮಾಡ್ಕೊಂಬಿಟ್ಟಿ?
ಇವಾಗ ಕೇಳಯ್ಯ, ಇವಾಗ ಕೇಳ ಏನ್ ಮಾಡ್ಕೊಂಬಿಟ್ಟಿ ಅಂತೇಳಿ ಕೇಳಯ್ಯ.
ಇದೇನಪ್ಪ ಈ ಲಕ್ಷ್ಮಿ ಹಿಂಗ್ ಹೋಗೋಳೆ, ಇವಯ್ಯ ಏನಾನು ಭಾಳ ಮಾತಾಡೋಣ ಅಂದ್ರೆ ಎಗ್ರಿ ಸದಗ ಹೋದ ಬಿಡ್ತಾಳ. ಅಯ್ಯಯ್ಯೋ, ಸುಮ್ಮನೆ ಸುಮ್ಮನೆ ಕಳ್ಸ್ಬಿಡದೆ ಒಳ್ಳೇದೈತಿ.
ಏ ಏ ಗಂಡು ಬಿರಿತರ ಮುಂದೆ ಬಂದ್ಬಿಡ್ತಿಲ್ಲ, ಹೋಗು ಸರ್ಕ ಸರ್ಕ ತಗ. ಓ ಬಂದ್ಬಿಟ್ಲು ಬಂದ್ಬಿಟ್ಲು ಮುಂದಕ.
ಇವಾಗ ಮುಂದಕ್ಕೆ ಬಂದೀನಿ, ಆಮ್ಯಾಕೆ ನಾನು ಮಾತ್ ಕಿತ್ತಡಿ ಸರ್ ಸರಿಯಾಗಿ ಓದ್ಬಿಡ್ತೀನಿ. ಮುಚ್ಕೊಂಡು ಸುಮ್ ಕುತ್ಕೊಂಡ್ಬಿಡ್ಬೇಕು. ಆಗ್ಲೆಲ್ಲ ಮಾತಾಡ್ತಾನ ಮುಂದೆ ಕೆಮ್ಗಿಮ್ಮ ಅವೆಲ್ಲ ಆಡ್ಕೊಳ್ಳೈತಿ, ಇಟ್ಕಡ ಇಟ್ಕೊಬಿಡ ನೀನ್ ಇಂಥವೆಲ್ಲ. ಓ ಬಂದ್ಬಿಟ್ಟ ಇವಯ್ಯ ಮೂರೊತ್ತು ಮಾತಾಡಕ.
ಏನೇ ಹಾ ಲಕ್ಷ್ಮಿ ಇನ್ನೊಂದ್ಕಿತನ ಮಟ್ಟಿ ಒಳಗೆ ಬರಕೂಡ್ದು. ಬಂದ್ರೆ ನಾ ಮಾತ್ರ ನಿಮ್ಮ ಸುಮ್ಮನೆ ಬಿಡೋಕಿಲ್ಲ. ಮನ್ಯಾಗ ರೊಕ್ಕಿರೋರು ಬಂದಾರ ಬಿಟ್ಟಾರ ಅನ್ನೋದು ಇಷ್ಟು ಇಲ್ಲಲ್ಲ, ಹೆಂಗ್ ಜಗಳಕ್ಕೆ ಹೋಯ್ತಲ್ಲ? ಹಾ ಎಂತ ಮಾತ ಕಲ್ತಿರೋದು ಇವಳು, ಎಂತ ಬುದ್ಧಿಯ ಕಲ್ತಿರೋದು? ಸರಿ ಸರಿಯಾಗಿ ಬಡ್ದು ಕರ್ಕೊಂಡೋಗಿ ಈಚೆ ಬಿಟ್ಬಿಟ್ರೆ ಸರಿ ನೇಹ. ಇಂಥವ್ರನ್ನೆಲ್ಲ ಮನೆ ಒಳಗೆ ಕರ್ಕರ್ಕ ಬಂದಿ ಅಂದ್ರೆ ಬಗ್ರಾಚಾರ ನೆಟ್ಕಿರಕ್ಕಿಲ್ಲ ನೋಡು. ನೀನು ಒಂದಲ್ಲ ಒಂದಿನ ಒದ್ದ ಕಳ್ಸ್ಬಿಡ್ತೀನಿ.
ಓ ನಾನೇನ್ ಆಕೆ ನೋಡಕ್ಕೂ ಬಂದಿಲ್ಲ, ನಿನ್ ನೋಡಕ್ಕೂ ಬಂದಿಲ್ಲ. ನಾನೇನೋ ಕೇಳಕ್ ಬಂದಿದ್ದಿ ಹಂಗಿಯ ಅಯ್ಯೋ ಇವಯ್ಯ ಅವಳ ಕೈ ಹಿಡ್ಕೊಂಡು ನಿಂಗ್ ರಾಜ್ಯೋಗ ಐತೆ ಹಂಗ ಹಿಂಗ ಅನ್ಬಿಟ್ಟು ಮೈ ಸವರುದು, ಕಾಲಲ್ಲಿ ತೊಡೆ ಸವರುದು ಹಂಗ ಮಾಡ್ತಿದ್ದ ತೀಟೆ ನನ್ ಮಗ ಇವನು. ಅದಕ್ಕ ನಾನು ಬೈದಿದ್ದೆ ಹೊರ್ತು ನಾನೇನ್ ಸುಮ್ಮನೆ ಬೈದಿಲ್ಲ. ಓ ಬಂದ್ಬಿಟ್ಲಿ ಅಮ್ಮ ನನ್ನ ಜೊತೆಗೆ ಮಾತಾಡಕ, ಬಾಯಿ ಐತೆ ಅನ್ಬಿಟ್ಟು ರೊಕ್ಕಿದ್ಬಿಟ್ರ ಅವನೇನು ಆಕಾಶದಿಂದ ಇಳ್ದ್ಬಿಟ್ಟವನೇನ ಇಲ್ಲ ಉದ್ರಬಿಟ್ಟವನ ಮಾತಾಡ್ತಾಳ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.